ವಯಸ್ಸಿಗೆ ಸಂಬಂಧಿಸಿದ ಸಮಸ್ಯೆ ಮೇಲೆ ಕೇಳಿರುವ ಪ್ರಶ್ನೆ. ಇದನ್ನ ಹೇಗೆ ಸಾಲ್ವ್ ಮಾಡೋದಂತ ನೋಡೋಣ. ಏಳು ವರ್ಷಗಳ ಹಿಂದೆ ಮೀರಾಳ ವಯಸ್ಸು ಹೀನಾಳ ಈಗಿನ ವಯಸ್ಸಿಗೆ ಸಮನಾಗಿತ್ತು. ಇಲ್ಲಿಂದ ಮೀರಾಳ ವಯಸ್ಸಿನ ಹತ್ತು ವರ್ಷಗಳು ಮತ್ತು ಐದು ವರ್ಷಗಳ ಹಿಂದಿನ ಹೀನಾಳ ಒಟ್ಟು ಮೊತ್ತವು ಎಪ್ಪತ್ ತೊಂಬತ್ನಾಲ್ಕು. ರೀನಾಳ ರೀನಾ ಹೀನಾಳಿಗಿಂತ ಆರು ವರ್ಷ ಚಿಕ್ಕವಳು. ಹನ್ನೆರಡು ವರ್ಷಗಳ ಹಿಂದೆ ರೀನಾಳ ವಯಸ್ಸು ಎಷ್ಟಾಗಿತ್ತು? ಇಲ್ಲಿ ಮೀರಾದು ನಾ ಎಂ ಅಂತ ತಗೋತೀನಿ, ಹೀನಾದು ಎಚ್ ಅಂತ ತಗೋತೀನಿ. ಏನಂತ ಕೊಟ್ಟಿದ್ದಾನಂದ್ರೆ ಮೀರಾಳ ವಯಸ್ಸು ನೋಡಿ, ಏಳು ವರ್ಷಗಳ ಹಿಂದೆ ಮೀರಾದು ಏಳು ವರ್ಷದ ಹಿಂದಿನ ವಯಸ್ಸು, ಮೀರಾದು ಏಳು ವರ್ಷ ಹಿಂದಿನ ಮೈನಸ್ ಮಾಡ್ತೀನಿ. ಮೀರಾದು ಈಗಿನ ವಯಸ್ಸಲ್ಲ, ಮೀರಾದು ಏಳು ಮೈನಸ್ ಮಾಡಿದ್ರೆ ಅದು ಹೀನಾಳ ವಯಸ್ಸಿಗೆ ಸಮ ಆಗ್ತಿತ್ತು. ಈಗ ಮೀನಾದು ಹೀನಾದು ಈಗ ಸಮ ಇಲ್ಲ. ಮೀನಾದು ಏಳು ವರ್ಷ ಹಿಂದೆ ಮೈನ ಏಳು ವರ್ಷ ಹಿಂದಿನ ವಯಸ್ಸು ತಗೊಂಡ್ರೆ ಮಾತ್ರ ಸಮ ಆಗುತ್ತೆ. ಹಂಗಾದ್ರೆ ಇದರ ಅರ್ಥ ಏನು ಗೊತ್ತಾ? ಇದನ್ನ ಈ ಕಡೆ ತಗೊಳ್ಳಿ, ಏಳು ಈ ಕಡೆ ಬರುತ್ತೆ, ಈ ಇದನ್ನ ಈ ಕಡೆ ತಗೊಳ್ಳಿ, ಇದು ಮೈನಸ್ ಆಗುತ್ತೆ. ಆ ಮೀನಾ ಮತ್ತೆ ಹೀನಾ ವಯಸ್ಸಿನ ನಡುವಿನ ವ್ಯತ್ಯಾಸ ಏಳು ವರ್ಷ, ಡಿಫ್ರೆನ್ಸ್ ಏಳು ವರ್ಷ. ನೆಕ್ಸ್ಟ್ ಏನ್ ಕೊಟ್ಟಿದ್ದಾನೆ, ಇಲ್ಲಿಂದ ಮೀರಾಳ ವಯಸ್ಸಿನ ಹತ್ತು ವರ್ಷಗಳು, ಇಲ್ಲಿಂದ ಮೀರಾದ ಹತ್ತು ವರ್ಷ ಮುಂದೆ ತಗೊಂಡು ಹೋಗೋದು ವಯಸ್ಸನ್ನ, ಮೀರಾಳ ವಯಸ್ಸನ್ನ ಹತ್ತು ವರ್ಷ ಮುಂದೆ ತೆಗೆದುಕೊಂಡು ಹೋಗೋದು, ಮತ್ತು ಐದು ವರ್ಷಗಳ ಹಿಂದಿನ ಹೀನಾಳ ವಯಸ್ಸು, ಹೀನಾಳದು ಐದು ವರ್ಷ ಹಿಂದಿನ ವಯಸ್ಸು, ಇವುಗಳ ಮೊತ್ತ ಅಂತ ಕೊಟ್ಟಿದ್ದಾನೆ. ಒಟ್ಟು ಮೊತ್ತ ಮೀರಾದು ಹತ್ತು ವರ್ಷ ಮುಂದಿಂದು, ಹೀನಾದು ಐದು ವರ್ಷ ಹಿಂದಿಂದು, ಒಟ್ಟು ಮೊತ್ತ ತೊಂಬತ್ತ ನಾಲ್ಕು ಅಂತ ಕೊಟ್ಟಿದ್ದಾನೆ. ಓಕೆ, ಸೊ ಈ ಹತ್ತು ಮೈನಸ್ ಐದು ಎಷ್ಟಾಗುತ್ತೆ? ಐದು ಆಗುತ್ತೆ. ಸೊ ಮೀನಾ ಪ್ಲಸ್ ಹೀನಾ, ಇದು ಹತ್ತರಲ್ಲಿ ಐದು ಹೋದ್ರೆ ಎಷ್ಟು? ಐದು is equal to ತೊಂಬತ್ನಾಲ್ಕು. ಈ ಐದನ್ನ ಈ ಕಡೆ ತಗೊಂಡ್ರೆ ಏನಾಗುತ್ತೆ? ಮೈನಸ್ ಆಗುತ್ತೆ. ಮೈನಸ್ ಆಗಿ ಮೀನಾ ಮತ್ತು ಹೀನಾ ಮೈನಸ್ ಆದ್ರೆ ಎಷ್ಟಾಗುತ್ತೆ? ಎಂಬತ್ತ ಒಂಬತ್ತು. ಹಾಗಾದ್ರೆ ಹಾಗಾದ್ರೆ ಏನಿದು? ಇಬ್ಬರು ವಯಸ್ಸಿನ ಮೊತ್ತ, ಇಬ್ಬರ ವಯಸ್ಸಿನ ವ್ಯತ್ಯಾಸ. ನೋಡಿ, ಮೀನಾ ಮತ್ತು ಹೀನಾಳ ವಯಸ್ಸಿನ ಮೊತ್ತ ಎಂಬತ್ತೊಂಬತ್ತು, ವ್ಯತ್ಯಾಸ ಏಳು. ಹಾಗಾದ್ರೆ ಹೀನಾಳ ವಯಸ್ಸು ಕೇಳಿದ್ದಾರೆ. ಸೊ ಮೀನಾ ವಯಸ್ಸು ಬೇಕು, ಇದು ಒಂದು ನೆನ್ಪಿಟ್ಕೊಳ್ಳಿ. ಮೊತ್ತ ಮತ್ತು ವ್ಯತ್ಯಾಸ ಕೊಟ್ರೆ, ಮೊತ್ತ ಮತ್ತು ವ್ಯತ್ಯಾಸ ಕೊಟ್ರೆ, ಮೊತ್ತ ಈಗ ಒಂದು ವೇಳೆ ಮೊತ್ತ ಮೂವತ್ತಿತ್ತು, ವ್ಯತ್ಯಾಸ ಹತ್ತಿತ್ತು ಅಂತ ಅನ್ಕೋಣ. ಓಕೆ, ಯಾವುದು? ಎ ಮತ್ತೆ ಬಿ ಎರಡರದ್ದು ಮೊತ್ತ ಮೂವತ್ತು, ಎ ಮೈನಸ್ ಬಿ ವ್ಯತ್ಯಾಸ ಹತ್ತು ಅಂತ ಏನಾದ್ರು ಕೊಟ್ರೆ ನಮಗೆ ಎ ಬೇಕು ಅಂತಂದ್ರೆ ಎರಡನ್ನೂ ಕೂಡಿಸಿ ಅರ್ಧ ಮಾಡ್ಬೇಕು. ಮೂವತ್ತು ಪ್ಲಸ್ ಹತ್ತು ಇದ್ರದ್ದು ಅರ್ಧ ಮಾಡ್ಬೇಕು. ಓಕೆ, ಬಿ ಬೇಕು, ಬಿ ಬೇಕು ಅಂತಂದ್ರೆ ಮೂವತ್ತು ಮೈನಸ್ ಹತ್ತು ಡಿವೈಡ್ ಬೈ ಟೂ ಮಾಡಬೇಕು. ಅವಾಗ ಏನಾಗುತ್ತೆ? ಮೂವತ್ತು ಹತ್ತು ನಲವತ್ತು, ನಲವತ್ತು ಅರ್ಧ ಇಪ್ಪತ್ತು, ಮೂವತ್ತು ಹತ್ತು ಮೈನಸ್ ಮಾಡಿದ್ರೆ ಇಪ್ಪತ್ತು, ಇಪ್ಪತ್ತರ ಅರ್ಧ ಹತ್ತು. ಹಂಗಾದ್ರೆ ಎ ಇಪ್ಪತ್ತು ಬಿ ಹತ್ತು. ಯಾವಾಗ ಮೊತ್ತ ಮತ್ತು ವ್ಯತ್ಯಾಸ ಕೊಡ್ತಾನಲ್ಲ ಅವಾಗ ಒಂದು ಕೂಡಿಸಿ ಅರ್ಧ ಮಾಡಬೇಕು, ಇನ್ನೊಂದು ಕಳೆದು ಅರ್ಧ ಮಾಡಬೇಕು. ಸೊ ಇದು ಮೂವತ್ತು ಮೈನಸ್ ಹತ್ತು, ಓಕೆ ಇಪ್ಪತ್ತು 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 ಮೈನಸ್ ಹತ್ತು ಹತ್ತಾಗುತ್ತೆ, ಇಪ್ಪತ್ತು ಪ್ಲಸ್ ಹತ್ತು ಮೂವತ್ತು. ಹಂಗೆ ನಮಗೆ ಮೊತ್ತ ಕೊಟ್ಟಿದ್ದಾನೆ, ವ್ಯತ್ಯಾಸ ಕೊಟ್ಟಿದ್ದಾನೆ ಅಂದ್ರೆ ಮೀನಾದ್ ಬೇಕು ಅಂದ್ರೆ ಕೂಡಿಸಿ ಅರ್ಧ ಮಾಡಬೇಕು. ಎಂಬತ್ತೊಂಬತ್ತು ಪ್ಲಸ್ ಏಳು ಡಿವೈಡ್ ಬೈ ಟು. ನಮಗೆ ಬೇಕಾಗಿದ್ದು ಹೀನಾದು. ಯಾಕೆ ಅಂತಂದ್ರೆ ನೋಡಿ, ಹೀನಾದ ವಯಸ್ಸು ಹೇಳ್ತೀನಿ, ಹೀನಾದ ವಯಸ್ಸು ಯಾಕೆ ಬೇಕು? ಹೀನಾದ್ ಬೇಕು, ಹೀನಾದ್ ಬೇಕು ಅಂದ್ರೆ ಕಳೆದು ಅರ್ಧ ಮಾಡಬೇಕು. ಎಂಬತ್ತೊಂಬತ್ತು ಮೈನಸ್ ಏಳು ಡಿವೈಡ್ ಬೈ ಟು, ಎಂಬತ್ತೊಂಬತ್ತರಲ್ಲಿ ಏಳು ಹೋದ್ರೆ ಎಂಬತ್ತೆರಡು, ಡಿವೈಡ್ ಬೈ ಟು ಮಾಡಿದ್ರೆ ನಲವತ್ತ ಒಂದು. ಇಲ್ಲಿ ಏನ್ ಹೇಳ್ತಾರೆ, ರೀನಾಳ ವಯಸ್ಸು ಬೇಕು ಅಂತ ಕೇಳಿದಾನೆ. ರೀನಾಳ ವಯಸ್ಸು ಕೇಳಿದಾನೆ. ರೀನಾ ಹೀನಾಗಿಂತ ಆರು ವರ್ಷ ಚಿಕ್ಕವಳು. ನಮ್ಗೆ ಹೀನಾದು ನಲವತ್ತೊಂದಿದೆ, ಆರು ವರ್ಷ ಚಿಕ್ಕವಳು ಅಂತಂದ್ರೆ ಹೀನಾದ ಎಷ್ಟಾಗುತ್ತೆ? ಓಕೆ, ರೀನಾದ ಎಷ್ಟಾಗುತ್ತೆ? ಮೂವತ್ತೈದು ಆಗುತ್ತೆ. ನೋಡಿ, ನಮಗೆ ವ್ಯತ್ಯಾಸ ಗೊತ್ತಿದೆ, ಮೊತ್ತ ಗೊತ್ತಿದೆ. ಹಾಗಾದ್ರೆ ಮೀನಾದ್ ಬೇಕಂದ್ರೆ ಕೂಡ್ಸಿ ಅರ್ಧ ಮಾಡಬೇಕು, ಹೀನಾದ್ ಬೇಕಂದ್ರೆ ಕಳೆದು ಅರ್ಧ ಮಾಡಬೇಕು. ಹೀನಾ ಹೀನಾದ್ ಗೊತ್ತಿದೆ, ರೀನಾದ್ ಬೇಕು ಅಂತಂದ್ರೆ ರೀನಾ ಹೀನಾಗಿಂತ ಆರು ವರ್ಷ ಚಿಕ್ಕವಳು ಅಂದ್ರೆ ಮೂವತ್ತೈದು ಆಗುತ್ತೆ. ಕ್ವಶನ್ ಕೇಳಿದ್ದು ಹನ್ನೆರಡು ವರ್ಷದ ಹಿಂದೆ ರೀನಾಳ ವಯಸ್ಸು. ಹನ್ನೆರಡು ವರ್ಷದ ಹಿಂದೆ ರೀನಾಳ ವಯಸ್ಸು ಅಂದ್ರೆ ಇದು ಇಪ್ಪತ್ತ ಮೂರು ಆಗುತ್ತೆ. ಆಪ್ಷನ್ ಒಂದು ಇಪ್ಪತ್ತ ಮೂರು ಆಗುತ್ತೆ. ಓಕೆನಾ? ಅರ್ಥ ಆಗ್ತಿದೆನಾ? ಶರಣಯ್ಯ ಸರ್ ಬರ್ತಿದ್ದಾರೆ. ಒಂದು ಕೂಡಿಸಿ ಅರ್ಧ ಮಾಡಬೇಕು, ಇನ್ನೊಂದು ಕಳೆದ ಅರ್ಧ ಮಾಡಬೇಕು. ಆಮೇಲೆ ನಾನು ಹೇಳ್ತೀನಿ ನೋಡಿ, ನನಗೆ ಗೊತ್ತಿದೆ ಸ್ಟೂಡೆಂಟ್ಸು ಈ ಪಿ ಡಿ ಎಕ್ಸಾಮ್ ಇದೆ ಲಾಸ್ಟ್ ಒಂದು ಹದಿನೈದು ದಿನ ಬಂದು ಮ್ಯಾಥ್ಸ್ ಕಲಿಯೋದು ಅಥವಾ ಒಂದು ಇಪ್ಪತ್ತೊಂದು ಒಂದು ತಿಂಗಳು ಇದ್ದಾಗ ಬಂದು ಕಲಿಯೋದು, ನಿಮಗೆ ಮ್ಯಾಥ್ಸ್ ಬರಲ್ಲ ಹೇಳ್ತೀನಿ, ಮೆಂಟಾಲಿಟಿ ಬರಲ್ಲ. ಕನಿಷ್ಠ ಮೂರು ತಿಂಗಳಾದ್ರೂ ನೀವು ನಾಲ್ಕು ಗಂಟೆ ಕ್ಲಾಸ್ ಕೇಳಬೇಕು, ಅವಾಗ ಬರುತ್ತೆ. ನಾನು ನೋಡಿದ್ದೀನಿ ಎಷ್ಟೋ ಸ್ಟೂಡೆಂಟ್ಸು ಹಿಂಗೆ ಬರ್ತಾರೆ, ಒಂದು ವಾರ ಕಲಿತಾರೆ, ಹಾ ಮ್ಯಾಥ್ಸ್ ಬರಬೇಕು ಅಂತ ಬರಲ್ಲ ರೀ ಅದು. ಅದೇ ನೀವು ಸ್ವಿಮ್ಮಿಂಗ್ ಒಂದು ವಾರದಲ್ಲಿ ಕಲಿಯೋಕ್ಕಾಗುತ್ತೆ, ಒಂದು ವಾರದಲ್ಲಿ ಆಗಲ್ಲ. ನೀವು ಪರ್ಫೆಕ್ಟ್ ಸ್ವಿಮ್ಮರ್ ಆಗಬೇಕು, ಒಲಿಂಪಿಕ್ಸ್ ಲೆವೆಲ್ ಹೋಗ್ಬೇಕಂದ್ರೆ ನೀವು ಭಾಳ ಟೈಮ್ ಬೇಕಾಗುತ್ತೆ. ಓಕೆ, ಇದು ಎಕ್ಸಾಮ್ ಹಾಗೆ. ಓಕೆ, ಇಲ್ಲಿ ನೋಡಿ, ಒಂದ್ ಸೆಕೆಂಡ್, ಶರಣಯ್ಯ ಸರ್ ಕರ್ಕೊಂಡ್ ಬಂದ್ಬಿಡ್ತೀನಿ ನಾನು. ಕಾಣಿಸ್ತಾ ಇಲ್ಲ, ಇದು ವ್ಯಾಲ್ಯೂನ ಬರೀತೀನಿ ನೋಡಿ. ಇದು ಇಪ್ಪತ್ತೇಳು. ಇಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಫ್ತು ಮಾಡಲಾದ ಎ ಮತ್ತು ಸಿ ಯ ಬಗೆನ ವಾಹನಗಳು. ಎರಡ್ ಸಾವಿರದ ಹದಿನಾಲ್ಕು ಎ ಮತ್ತು ಸಿ ನೋಡಿ, ಎ ಮತ್ತು ಸಿ ಇಲ್ಲಿ ನೋಡಿ, ಎ ಮತ್ತು ಸಿ ಎರಡ್ ಸಾವಿರದ ಹದಿನಾಲ್ಕು. ಸೊ ಎಷ್ಟಾಗುತ್ತೆ? ಇಪ್ಪತ್ತೇಳು ನಲವತ್ಮೂರು. ಎ ಮತ್ತೆ ಸಿ ಇಪ್ಪತ್ತೇಳು, ಇದು ನಲ್ ನಲವತ್ತ ಮೂರು. ಇದ್ರದ್ದು ಮೊತ್ತ ಇದ್ರದ್ದು ಮೊತ್ತ ಎರಡ್ ಸಾವಿರದ ಹದಿನೈದರಲ್ಲಿ ಬಿ ಮತ್ತು ಇ, ಬಿ ಮತ್ತು ಇ ಎರಡ್ ಸಾವಿರದ ಹದಿನೈದು ಬಿ ಮತ್ತೆ ಇ, ಬಿ ಎಷ್ಟಿದೆ? ಮೂವತ್ಮೂರು ಮತ್ತೆ ಇ ಐವತ್ತ ಏಳು. ಸೊ ಇಪ್ಪತ್ತು ಅರವತ್ತು ಇದು ಎಪ್ಪತ್ತಾಗುತ್ತೆ, ಇದು ಮೂವತ್ತು ಎಂಬತ್ತು ತೊಂಬತ್ತಾಗುತ್ತೆ. ಸೊ ಇವುಗಳ ಅನುಪಾತ ಕೇಳಿದ, ನಡುವಿನ ಅನುಪಾತ ಎಷ್ಟು ಹೇಳಿದಾನೆ? ಎಪ್ಪತ್ತು ಇಷ್ಟು ತೊಂಬತ್ತು. ಇದು ಕಾಣಿಸ್ತಿದೆಯಲ್ಲ? ಓಕೆ, ಇಲ್ಲಿ ನೋಡಿ ಎಪ್ಪತ್ತು ಇದು ತೊಂಬತ್ತು, ಅನುಪಾತ ಎಷ್ಟಾಗುತ್ತೆ? ಸೆವೆನ್ ಇಷ್ಟು ನೈನ್ ಆಗುತ್ತೆ. ಮತ್ತು ಪ್ರವಾಹ, ನಾನು ನಾಲ್ಕು ಗಂಟೆ ಕ್ಲಾಸಲ್ಲಿ ಬಹಳ ಟೈಮ್ ದೋಣಿ ಮತ್ತು ಪ್ರವಾಹನ ತಗೋತಿದ್ದೆ. ಓಕೆ, ಈ ತರ ಕ್ವಶನ್ಸ್ ಆಲ್ರೆಡಿ ನಾನು ಮುಂಚೆನೂ ತಗೊಂಡಿದ್ದೀನಿ, ಆಯ್ತಾ? ನಾಲ್ಕು ಗಂಟೆ ಕ್ಲಾಸಲ್ಲಿ ಯಾಕೆ ಸ್ವಲ್ಪ ಡಿಫಿಕಲ್ಟ್ ಆದನ್ನ ತಗೋತಿದ್ದೆ ಅಂದ್ರೆ, ಇತ್ತೀಚೆಗೆ ಸೆಂಟ್ರಲ್ ಗೌರ್ಮೆಂಟ್ ಕ್ವಶನ್ಸ್ಗಳನ್ನ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಹಾಕಿದ್ದಾನೆ. ನಾನು ಏನು S S C R R ಬಿಗೋಸ್ಕರ ಮಾಡ್ತೀನಲ್ಲ, ಆ ಕ್ವಶನ್ಸ್ಗಳನ್ನ ಇಲ್ಲಿ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ತೆಗೆದು ಹಾಕಿದ್ದಾನೆ. ಅದಕ್ಕೆ ನಾನು ಈಗೀಗ ನಾನು ಏನ್ ಮಾಡ್ತಾ ಇದ್ದೀನಿ, ಯಾವ್ದು state government separate central government separate ಮಾಡ್ತಿಲ್ಲ. ಯಾಕಂದ್ರೆ high level questions state government ಅಲ್ಲಿ ಮಾಡಿಸ್ತಾ ಇರೋದು, ಯಾಕಂದ್ರೆ ಕ್ವಶನ್ಸ್ ಆ ಲೆವೆಲ್ ಕೇಳ್ತಿದ್ದಾನೆ. ಇದೆಲ್ಲವೂ ಸೆಂಟ್ರಲ್ ಗೌರ್ಮೆಂಟ್ ಕ್ವಶನ್ಸ್ ನೋಡಿ. ಇಲ್ಲಿ ಒಬ್ಬ ಮನುಷ್ಯ ಐದು ಗಂಟೆಗಳಲ್ಲಿ ಪ್ರವಾಹದ ಹರಿವಿನ ದಿಕ್ಕಿನಲ್ಲಿ ನಿಶ್ಚಿತ ದೂರವನ್ನು ಕ್ರಮಿಸುತ್ತಾನೆ ಮತ್ತು ಅದೇ ಸ್ಥಳಕ್ಕೆ ಎಂಟು ಗಂಟೆಗಳಲ್ಲಿ ಹಿಂದಿರುಗುತ್ತಾನೆ. ಪ್ರವಾಹದ ವೇಗವು ಗಂಟೆಗೆ ನಾಲ್ಕೂವರೆ ಕಿಲೋಮೀಟರ್ ಆಗಿದ್ದರೆ ಆಗ ನಿಂತಿರುವ ನೀರಿನಲ್ಲಿ ಮನುಷ್ಯನ ವೇಗವೆಷ್ಟು? ನೋಡಿ, ಈಗ ನಾವು ವ್ಯಕ್ತಿ ವ್ಯಕ್ತಿ ಅಂದ್ರೆ ಎಂ ಅಂತ ತಗೋತೀನಿ, ಮ್ಯಾನ್. ಓಕೆ, ಮತ್ತೆ ಪ್ರವಾಹ ಅಂತಂದ್ರೆ ಪ್ರವಾಹ ಅಂತಂದ್ರೆ ಇದನ್ನ ಡಬ್ಲ್ಯೂ ಅಂತ ತಗೋತೀನಿ, ವಾಟರ್ ಅಂತ ಡಬ್ಲ್ಯೂ ಅಂತ ತಗೋತೀನಿ. ಈಗ ಪ್ರವಾಹದ ಡೌನ್ ಸ್ಟ್ರೀಮ್ ಅಂದ್ರೆ ನೋಡಿ, ಡೌನ್ ಸ್ಟ್ರೀಮ್ ಐದು ಗಂಟೆಯಲ್ಲಿ ಪ್ರವಾಹದ ಹರಿವಿನ ದಿಕ್ಕಿನಲ್ಲಿ ಹರಿವಿನ ದಿಕ್ಕಿನಲ್ಲಿ ಹೋದಾಗ ಆ ವ್ಯಕ್ತಿಗೆ ಈ ಪ್ರವಾಹ ಏನಿದೆಲ್ಲ ಅದು ಪ್ಲಸ್ ಆಗುತ್ತೆ. ಓಕೆ, ಯಾ ವ್ಯಕ್ತಿಗೆ ಈ ಪ್ರವಾಹ ಏನಾಗುತ್ತೆ? ಪ್ಲಸ್ ಆಗುತ್ತೆ. ನೀರಿನ ಜೊತೆ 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 ಹೋದಾಗ ನೀರು ಅವನಿಗೆ ಸಹಾಯ ಮಾಡುತ್ತೆ, ಅಂದ್ರೆ ಎರಡರದ್ದು ಸ್ಪೀಡ್ ಆಗುತ್ತೆ. ಓಕೆ, ನೆಕ್ಸ್ಟ್ ವಿರುದ್ಧವಾಗಿ ಹೋದಾಗ ನೋಡಿ, ಅದೇ ಸ್ಥಳಕ್ಕೆ ಎಂಟು ಎಂಟು ಗಂಟೆಗೆ ಹಿಂದಿರುಗ್ತಾನೆ. ಮೊದಲು ಪ್ರವಾಹದ ಜೊತೆ ಹೋಗಿದ್ದಾನೆ, ವಾಪಸ್ ಬಂದಿದ್ದಾನೆ ಅಂದ್ರೆ ಪ್ರವಾಹದ ವಿರುದ್ಧ ಮೈನಸ್ ಆಗುತ್ತೆ. ಸೊ ಇಲ್ಲಿ ಸಮಯ ನೋಡಿ, ಸಮಯ ಇಲ್ಲಿ ಐದು ಗಂಟೆ ತಗೊಂಡ್ರೆ ಇಲ್ಲಿ ಸಮಯ ಎಂಟು ಗಂಟೆ ತಗೊಂಡಿದ್ದಾನೆ. ಇಲ್ಲಿ ಸಮಯ ಐದು ಗಂಟೆ ತಗೊಂಡ್ರೆ ಇಲ್ಲಿ ಸಮಯ ಎಂಟು ಗಂಟೆ ತಗೊಂಡಿದ್ದಾನೆ. ನಮ್ಗೆ ಇಲ್ಲಿ ಏನ್ ಕೊಟ್ಟಿದ್ದಾನೆ ನೋಡಿ, ಇಲ್ಲಿ ಗಂಟೆಗೆ ನಾಲ್ಕೂವರೆ ಕಿಲೋಮೀಟರ್, ಗಂಟೆಗೆ ನಾಲ್ಕೂವರೆ ಕಿಲೋಮೀಟರ್ ಅಂದ್ರೆ four five four point five kilometre per hour ವೇಗ ಕೊಟ್ಟಿದ್ದಾನೆ. ಸೊ ವೇಗ ಕೊಟ್ಟಿದ್ದಾನೆ ಅಂದ್ರೆ ನಾವು ಇದನ್ನ ವೇಗಕ್ಕೆ ಕನ್ವರ್ಟ್ ಮಾಡ್ಕೋಬೇಕು. ಇದು ಸಮಯದಲ್ಲಿದೆ, ಸಮಯದ ಅನುಪಾತ ಇದೆ. ಇಲ್ಲಿ ಕೊಟ್ಟಿರೋ ವ್ಯಾಲ್ಯೂ ವೇಗದಲ್ಲಿರುವ ಕಾರಣ ನಾವು ವೇಗಕ್ಕೆ ಕನ್ವರ್ಟ್ ಮಾಡಬೇಕು. ಅವಾಗ ಸಮಯ ಮತ್ತು ವೇಗ ಒಂದಕ್ಕೊಂದು ವಿಲೋಮ ಆಗಿರುತ್ತೆ, ಇನ್ವರ್ಸ್ಲಿ ಪ್ರಪೋರ್ಷನಲ್ ಆಗಿರುತ್ತೆ. ಫೈವ್ ಇಷ್ಟು ಏಟ್ ಇದ್ದಿದ್ದು ಏನಾಗುತ್ತೆ, ಉಲ್ಟಾ ಆಗುತ್ತೆ, ಏಟ್ ಇಷ್ಟು ಫೈವ್. ಆಯ್ತಾ? ನಾವು ಆವಾಗಲೇ ನಿಮ್ಗೆ ಒಂದು ಕಾನ್ಸೆಪ್ಟ್ ಹೇಳಿದೆ, ಮೊತ್ತ ಮತ್ತು ವ್ಯತ್ಯಾಸ ಕೊಟ್ರೆ ಅವಾಗ ಏನ್ ಮಾಡ್ಬೇಕು, ಅನುಪಾತದಲ್ಲಿದೆ. ಸೊ ನಮಗೆ ವ್ಯಕ್ತಿ ವೇಗ ಯಾವತ್ತು ಪ್ರವಾಹಕ್ಕಿಂತ ಜಾಸ್ತಿ ಇರುವ ಕಾರಣ ಇಲ್ಲಿ ಏನ್ ಕೊಟ್ಟಿದ್ದಾನೆ, ವ್ಯಕ್ತಿಯ ವೇಗ ಕೊಟ್ಟಿದ್ದಾನೆ, ನಾಲ್ಕೂವರೆ ಕಿಲೋಮೀಟರ್ ಪ್ರತಿ ಗಂಟೆ ಅಂತ ಕೊಟ್ಟಿದ್ದಾನೆ. ಸೊ ನಾವೇನ್ ಮಾಡ್ಬೇಕು, ಎರಡನ್ನೂ ಕೂಡಿಸಿ ಅರ್ಧ ಮಾಡಬೇಕು. ಸಾರಿ, ಇದೇನು ಪ್ರವಾಹದ ವೇಗ, ಪ್ರವಾಹದ ವೇಗ ಕಡಿಮೆ ಇರುತ್ತೆ ನೋಡಿ, ವ್ಯಕ್ತಿಯ ವೇಗ ಜಾಸ್ತಿ ಇರುತ್ತೆ, ಪ್ರವಾಹದ ವೇಗ ಕಡಿಮೆ ಇರುತ್ತೆ. ಸ್ವಿಮ್ ಮಾಡ್ಬೇಕಾದ್ರೆ ಪ್ರವಾಹದ ವೇಗ ಜಾಸ್ತಿ ಇದ್ರೆ ಅವ್ನು ಅವ್ನು ಅದ್ರ ಜೊತೆ ಕೊಚ್ಕೊಂಡು ಹೋಗ್ಬಿಡ್ತಾನೆ. ಸೊ ಇಲ್ಲಿ ಸ್ವಿಮ್ಮಿಂಗ್ ಮಾಡ್ತಿದ್ದಾನೆ ಅಂದ್ರೆ ಅವ್ನ ಸ್ಪೀಡ್ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ನಾಲ್ಕೂವರೆ ಕೊಟ್ಟಿದ್ದಾನೆ ಅಂದ್ರೆ ಪ್ರವಾಹ ಅಂತಂದ್ರೆ ಇವೆರಡು ಮೈನಸ್ ಮಾಡಿ ನೋಡಿ, ಇದು ಮೊತ್ತ, ಇದು ವ್ಯತ್ಯಾಸ. ಹಾಗಾದ್ರೆ ಪ್ರವಾಹದ ವೇಗ ಅಂದ್ರೆ ಎರಡು ಮೈನಸ್ ಮಾಡಿ ಡಿವೈಡ್ ಬೈ ಟು. ನಿಮ್ಗೆ ಚಾಪ್ಟರ್ ವೈಸ್ ಕ್ಲಾಸ್ ಹೇಳಿದಾಗ ಇದ್ರ ಬೇಸಿಕ್ಸ್ ಎಲ್ಲ ಹೇಳಿ ಇದನ್ನ ಹೇಳಿದ್ರೆ ಅರ್ಥ ಆಗುತ್ತೆ, ಒಂದೇ ಸತಿ ಹೈ ಲೆವೆಲ್ ಹೇಳಿದ್ರೆ ಅರ್ಥ ಆಗಲ್ಲ. ಸೊ ಫಸ್ಟ್ ಬೇಸಿಕ್ಸ್ ಎಲ್ಲ ಕಲ್ತಿರ್ಬೇಕು. ಇಲ್ಲ ನಾಲ್ಕು ಗಂಟೆ ಕ್ಲಾಸಲ್ಲಿ ಡೈಲಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಡೈರೆಕ್ಟ್ ಆಗಿ ಹೈ ಲೆವೆಲ್ ಅರ್ಥ ಆಗುತ್ತೆ. ಸೊ ನೀವು ಆಮೇಲೆ ಆದ್ರೂ ಇದನ್ನ ನೀವು ನೋಡ್ಕೋಬಹುದು, ಆಯ್ತಾ? ಸೊ ನಮ್ಗೆ ಬೇಕಾಗಿದ್ದು ಪ್ರವಾಹ ಕೊಟ್ಟಿದ್ದಾನೆ, ವ್ಯಕ್ತಿ ಬೇಕು. ವ್ಯಕ್ತಿ ಬೇಕು ಅಂದ್ರೆ ಎರಡು ಕೂಡಿಸಿ ಅರ್ಧ ಮಾಡಿ. ಸೊ ಎಂಟರಲ್ಲಿ ಐದು ಹೋದ್ರೆ ಮೂರು, ಮೂರು ಅರ್ಧ ಒಂದೂವರೆ, ಇದು ಎಂಟು ಪ್ಲಸ್ ಐದು ಹದಿಮೂರು, ಹದಿಮೂರು ಅರ್ಧ ಆರೂವರೆ. ಸೊ ಇಲ್ಲಿ ಕೊಟ್ಟಿರೋದು ನಾಲ್ಕೂವರೆ ಕಿಲೋಮೀಟರ್ ಪ್ರತಿ ಗಂಟೆ ವೇಗವು ಪ್ರವಾಹದಂದ್ರೆ ಒಂದೂವರೆ ಅಂದ್ರೆ ಇದು ನಾಲ್ಕೂವರೆ, ಒಂದೂವರೆ ಭಾಗ ಅಂದ್ರೆ ನಾಲ್ಕೂವರೆ ಕಿಲೋಮೀಟರ್ ಪ್ರತಿ ಗಂಟೆ, ಆರೂವರೆ ಅಂದ್ರೆ ಎಷ್ಟು, ಒಂದೂವರೆ ಮೂರ್ಲೆ ಆರೂವರೆ ಮೂರ್ಲೆ. ಸೊ ಆರು ಮೂರ್ಲೆ ಹದಿನೆಂಟು, ಇನ್ನ ಅರ್ಧ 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 ಮೂರು ಎಷ್ಟಾಗುತ್ತೆ, ಹತ್ತೊಂಬತ್ತುವರೆ ಆಗುತ್ತೆ. So nineteen point five kilometre ಪ್ರತಿ ಗಂಟೆ ಆಗುತ್ತೆ. ಓಕೆ, ಸೊ ರೆಗ್ಯುಲರ್ ಸ್ಟೂಡೆಂಟ್ಸ್ಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅರ್ಥ ಮಾಡ್ಕೊಳಕ್ಕೆ. ಇಲ್ಲಿ ಕ್ವಶನ್ ನೋಡಿ, ಇಲ್ಲಿ ಯಾವ ಚಿಹ್ನೆಗಳನ್ನ ಹಾಕಿದ್ರೆ, ಓಕೆ, ಇದು ಕ್ಲಾಸ್ ಆದ್ಮೇಲೆ ನೆಕ್ಸ್ಟ್ ನಿಮಗೆ ಶರಣಯ್ಯ ಅಂದ್ರೆ, ಸೊ ಈ ಒಂದು ಕ್ವಶನ್ ಆದ್ಮೇಲೆ ಶರಣಯ್ಯ ಸರ್ ಮತ್ತು ಪ್ರಿಯಾಂಕಾ ಮೇಡಮ್ ಇಬ್ರು ನಿಮಗೆ ಜಿ ಕೆ ಕ್ವಶನ್ಸ್ ಗಳನ್ನ ತಗೋತಾನೆ, ಯಾಕಂದ್ರೆ ಮೆಂಟಲ್ ಎಬಿಲಿಟಿ ಬರೀ ಏಳು ಕ್ವಶನ್ಸ್ ಅಷ್ಟೇ ಕೇಳಿದಾನೆ. ಓಕೆ, ಇಲ್ಲಿ ನೋಡಿ, ಇದರಲ್ಲಿ ಯಾವ್ದು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಿಮಗೆ ಆನ್ಸರ್ ಮೂವತ್ತೆರಡು ಸಾವಿರದ ಎರಡ್ನೂರು ಬರುತ್ತೆ. ಸೊ ನೀವು ಫಾಸ್ಟ್ ಆಗಿ ಇದನ್ನ ಚೆಕ್ ಮಾಡಬೇಕು. ಇಲ್ಲಿ ನೋಡಿ, ಮೂವತ್ತು ಸಾವಿರ ಇಂಟು ಏನಾದ್ರು ಹದಿನೈದು ಸಾವಿರ ಮಾಡಿದ್ರೆ, ಮೂವತ್ತು ಮೂರ್ ಸಾವಿರ ಇಂಟು ಹದಿನೈದು ಮಾಡಿದ್ರೆ ನಲವತ್ತೈದು ಸಾವಿರ ಆಗುತ್ತೆ, ಅಂದ್ರೆ ಮೂವತ್ತೆರಡು ಸಾವಿರಕ್ಕಿಂತ ಜಾಸ್ತಿ ಆಗ್ಬಿಡುತ್ತೆ. ಸೊ ಅದನ್ನ ನಾನು ಬಿಡ್ತೀನಿ. ಹಂಗೆ ನೋಡಿದಾಗ ಆಕ್ಚುಲಿ ರೈಟ್ ಆನ್ಸರ್ ಏನು ಇದು, ಬೇಕಾದ್ರೆ ಟ್ರೈ ಮಾಡಿ ನೋಡೋಣ. ನೋಡಿ, ಮೂರ್ ಸಾವಿರ ಫಸ್ಟ್ ಏನಿದೆ ಡಿವೈಡ್ ಬೈ, ಇಲ್ಲಿ ಡಿವೈಡ್ ಬೈ ಮಾಡೋಣ, ಇಲ್ಲಿ ಪ್ಲಸ್, ಇಲ್ಲಿ ಇಂಟು, ಇದು ಇಂಟು. ಸೊ ಡಿವೈಡ್ ಬೈ ಹದಿನೈದು ಪ್ಲಸ್ ನಾಲ್ಕು ಡಿವೈಡ್ ಬೈ ಹದಿನೈದು ಸರಿ ಪ್ಲಸ್ ನಾಲ್ಕು, ನೆಕ್ಸ್ಟ್ ಏನಿದೆ ಇಂಟು ಇಪ್ಪತ್ತು ಸ್ಕ್ವೇರ್, ಇಪ್ಪತ್ತು ಸ್ಕ್ವೇರ್ ಅಂದ್ರೆ ಎಷ್ಟಾಗುತ್ತೆ ನಾನೂರು, ಟ್ವೆಂಟಿ ಸ್ಕ್ವೇರ್ ಫೋರ್ ಹಂಡ್ರೆಡ್ ಆಗುತ್ತೆ. ನೆಕ್ಸ್ಟ್ ಇಂಟು ಇಂಟು ಇದೆ ಇಂಟು ಟ್ವೆಂಟಿ. ಸೊ ಇದು ಹದಿನೈದ ಎರಡ್ಲೆ ಮೂವತ್ತು ಎರಡು ನೂರು, ಸೊ ನಾಲ್ಕು ನಾಲ್ಕು ಹದಿನಾರು, ಹದಿನಾರು ಎರಡ್ಲೆ ಮೂವತ್ತೆರಡು, ಒಂದು ಸೊನ್ನೆ ಎರಡು ಸೊನ್ನೆ ಮೂರು ಸೊನ್ನೆ, ಮೂವತ್ತೆರಡು ಸಾವಿರ ಪ್ಲಸ್ ಎರಡು ನೂರು, ಮೂವತ್ತೆರಡು ಸಾವಿರದ ಎರಡು ನೂರು ಆಗುತ್ತೆ. ಆಕ್ಚುಲಿ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ ತುಂಬಾ ಈಸಿ ಇದಾವೆ. ಇದು ಕ್ವಶನ್ ಪೇಪರ್ ಏನಿದೆ ಮೆಂಟಲ್ ಎಬಿಲಿಟಿ ಈಸಿ ಇದೆ, ಬಟ್ ಜಿ ಕೆದೇನು ಗೊತ್ತಿಲ್ಲ ನನಗೆ. ಜಿ ಕೆದು ಈಗ ನಿಮ್ಗೆ ಏನು ಶರಣಯ್ಯ ಸರ್ ಮತ್ತು ಪ್ರಿಯಾಂಕಾ ಮೇಡಮ್ ಹೇಳಿದಾಗ ನಿಮ್ಗೆ ಈಸಿ ಆಗುತ್ತೆ. ಬಟ್ ರೆಗ್ಯುಲರ್ ಸ್ಟಡಿ ಮಾಡಲೇಬೇಕು, ಡೈಲಿ ಟಚ್ ಇರಬೇಕು, ಇಲ್ಲಾಂದ್ರೆ ಆಗಲ್ಲ ನಿಮ್ಗೆ. ನಮ್ಮ ಹುಲಿ ಶರಣಯ್ಯ ಸರ್ ಬಂದು ತಗೋತಿದ್ದಾರೆ. ಸರ್ ಬನ್ನಿ. ಪ್ರಿಯಾಂಕಾ ಮೇಡಮ್.
ಸ್ಟೇಜ್ ನಿಮ್ಗೆ ಕೊಟ್ಟಿದ್ದೀನಿ.
ಕರ್ನಾಟಕ ರಾಜ್ಯದ ಸಮಸ್ತ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ಇಲ್ಲಿಯವರೆಗೆ ಕಬ್ಬಿಣದ ಕೊಡಲೆಯಾಗಿರುವಂಥ ಸಾರಿ ಕಡಲೆ ಕಬ್ಬಿಣದ ಕಡಲೆಯಾಗಿರುವಂಥ ಮೆಂಟಲ್ ಎಬಿಲಿಟಿಯನ್ನು ನಿಮಗೆ ಸುಳಿದ ಬಾಳೆಹಣ್ಣಿನಂತೆ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐದರಿಂದ ಆರು ವರ್ಷಗಳಿಂದ, ನಾಲ್ಕು ವರ್ಷ ಅನ್ಅಕಾಡೆಮಿ ಜೊತೆಯಲ್ಲಿ ಯೂಟ್ಯೂಬ್ ಹೀಗೆ ಸೇರಿ ಸುಮಾರು ಆರು ವರ್ಷಗಳಿಂದ ಅದ್ಭುತವಾದಂಥ ಕ್ಲಾಸ್ಗಳನ್ನು ಮಾಡುತ್ತಿರುವ ಆತ್ಮೀಯ ಸಹೋದರರು ಮತ್ತೆ I G ಅಕಾಡೆಮಿಯ ಮುಖ್ಯಸ್ಥರಾಗಿರುವಂಥ ಶ್ರೀಯುತ Ishwargiri ಸರ್ ಅವರು ಪ್ರತಿನಿತ್ಯನೂ ಕೂಡ ನಿಮ್ಮ ಮೆಂಟಲ್ ಎಬಿಲಿಟಿ ಕ್ಲಾಸ್ಗಳನ್ನು ಟೀಚ್ ಮಾಡ್ತಾರೆ. ನಾವು ಕೂಡ ಐ ಜಿಯ ಒಂದು ಭಾಗವಾಗಿ ಇವತ್ತು ನಾವು ಇತಿಹಾಸ, ಸಂವಿಧಾನ, ಜಿಯೋಗ್ರಫಿ ಹೀಗೆ ಬೇರೆ ಬೇರೆ ಕ್ಲಾಸ್ಗಳನ್ನು ತೆಗೆದುಕೊಳ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತು ತಮ್ಮೆಲ್ಲರಿಗೂ ಒಂದು ವಿಶೇಷವಾಗಿರುವಂಥ ಒಂದು ಸಂದರ್ಭ ಏನು ಅಂದರೆ, P D O panchayat development officer ಆಗಬೇಕು ಅನ್ನುವಂಥ ಎಷ್ಟೋ ಜನ ಕನಸೊತ್ತು ನಿರಂತರವಾಗಿ ಅಧ್ಯಯನ ಮಾಡಿದ್ರಿ. ಅದಕ್ಕೆ ತಕ್ಕಂತೆ ಕೆ ಪಿ ಎಸ್ ಸಿ ಅವರು ಕ್ವಶನ್ ಪೇಪರ್ ಒಂದು ಲೆವೆಲ್ ಚೆನ್ನಾಗಿದೆ, ಕ್ವಶನ್ ಪೇಪರ್ ಟಫ್ ಇದೆ, ಒಂದಿಷ್ಟು ಕ್ವಶನ್ಗಳು ಈಸಿ ಕೂಡ ಇದ್ದಾವೆ. ಆಗಲೇ ಈಶ್ವರ್ ಸರ್ ಹೇಳ್ತಾ ಇದ್ರು ಸೆಂಟ್ರಲ್ ಗೌರ್ಮೆಂಟ್ ಕ್ವಶನ್ಗಳನ್ನು ಬಿಡಿಸ್ತಾ ಇದ್ದೇವೆ ಅಂತ ಹೇಳಿ. ಹಂಗೇನಾಗ್ತಾ ಇಲ್ಲ, ಇವತ್ತು ವಾಪಸ್ ಸ್ಟೇಟ್ ಗೌರ್ಮೆಂಟ್ ಕ್ವಶನ್ಗಳು ಸೆಂಟ್ರಲ್ ಗೌರ್ಮೆಂಟ್ ತೊಗೊಂಡ question paper K P S C ಬಿಡಿಸ್ತಾರೆ ಇವತ್ತು.
ಸರ್, ಈ ಕ್ವಶನ್ಸ್ಗಳು ಆಕ್ಚುಲಿ ನಾವು ನೋಡ್ತೀವಲ್ಲ, ಇವು central government central government students ಏನು ಟೀಚ್ ಮಾಡ್ತೀವಲ್ಲ ಸರ್, ಆ ಕ್ವಶನ್ಸ್ಗಳನ್ನ ಈ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ನೋಡ್ತಾ ಇದೀವಿ.
ಹೌದು ಹೌದು, ಕೆ ಪಿ ಎಸ್ ಸಿ ಅವರು ಸೆಂಟ್ರಲ್ ಗೌರ್ಮೆಂಟ್ ಅನ್ನು ಮೀರಿಸಿದ್ದಾರೆ, ಒಳ್ಳೆಯದಾಗಲಿ. ಆ ಥರ ಅದ್ಭುತ ಕ್ವಶನ್ಗಳನ್ನು ತೆಗಿತಾ ಇದ್ದಾರೆ. ಅದರ ಜೊತೆಯಲ್ಲಿ ಪ್ರಿಯಾಂಕಾ ಮೇಡಮ್ ಅವರು ಕೂಡ ನಮ್ಮ ಜೊತೆಯಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜಿ ಕೆ ಸಂಬಂಧಪಟ್ಟಂತ ಕ್ವಶನ್ಗಳನ್ನು ನಾವು ಬಿಡಿಸ್ತಾ ಇದ್ದೇವೆ.
Okay sir.